ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಮೂರು. ದೆವ್ವ ಪಿಶಾಚಿಗಳಿಗೂ ಮೋಕ್ಷ ಲಭ್ಯ. ವಸಿಷ್ಠ ಮಹರ್ಷಿ ತನ್ನ ಮಾತುಗಳನ್ನು ಮುಂದುವರಿಸಿದನು. ಜನಕ ಮಹಾರಾಜ, ನಿನಗೆ ಕಾರ್ತೀಕ ಶುದ್ಧ ಹುಣ್ಣಿಮೆಯ ದಿನ ಆಚರಿಸಬೇಕಾದ ವ್ರತ ಪೂಜೆಯ ಸಂಗತಿಯನ್ನು ಹೇಳುವೆನು ಕೇಳು. ಕಾರ್ತೀಕ್ ಕಾರ್ತೀಕ ಮಾಸ ಎಂದರೆ ಶಿವನಿಗೆ ಅತ್ಯಂತ ಪ್ರಿಯ. ಕಾರ್ತೀಕ ಮಾಸದಲ್ಲಿ ವ್ರತ ಪೂಜೆಗಳನ್ನು ಮಾಡಿದ ಮಾನವರು ಶಿವನ ಸಾನ್ನಿಧ್ಯವನ್ನು ಸೇರಿಕೊಂಡು ಕೈಲಾಸವಾಸಿಗಳಾಗುವ ಸಂಭವ ಉಂಟು. ಕಾರ್ತೀಕ ಮಾಸದಲ್ಲಿ ಶಿವನ ಆರಾಧನೆ, ನದಿಗಳಲ್ಲಿ ಸ್ನಾನ, ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡಬೇಕು. ಇಲ್ಲದಿದ್ದರೆ ಮನುಷ್ಯ ನಾಯಿ ಜನ್ಮ ತಾಳುತ್ತಾನೆ. ಸರಿಸುಮಾರು ಸಾವಿರಾರು ವರ್ಷಗಳ ಕಾಲ ಬ್ರಹ್ಮರಾಕ್ಷಸ ಪಿಶಾಚಿಗಳಾಗಿ ಕಾಲಹರಣ ಮಾಡಬೇಕಾಗುತ್ತದೆ. ಈ ಮಾತುಗಳನ್ನು ಕೇಳಿ ಜನಕರಾಜನು ವಿಸ್ಮಯದಿಂದ ಮುನಿಗಳನ್ನು ಪ್ರಶ್ನಿಸುತ್ತಾನೆ. ಮುನೀಂದ್ರ, ಅಂತಹ ಬ್ರಹ್ಮರಾಕ್ಷಸ ಪಿಶಾಚಿಯಾದ ವ್ಯಕ್ತಿಯ ಕಥೆಯನ್ನು ಹೇಳಿ ಪರಾಂಬರಿಸಿ, ನಾನು ಕೇಳಿ ಧನ್ಯನಾಗುತ್ತೇನೆ. ಆಗ ವಸಿಷ್ಠ ಮುನಿಯು ಅಂತಹ ಕಥೆಯನ್ನು ಹೇಳಲು ಉಪಕ್ರಮಿಸಿದರು. ಮಹಾರಾಜ, ಅನೇಕ ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದ ಪವಿತ್ರ ಶ್ರೀಶೈಲದಲ್ಲಿ ಒಬ್ಬ ಬ್ರಾಹ್ಮಣ ವಾಸವಾಗಿದ್ದನು. ಆ ಬ್ರಾಹ್ಮಣನು ತಪೋನಿಧಿ, ಪ್ರಾಮಾಣಿಕ, ಶಾಸ್ತ್ರಗಳ ಅಧ್ಯಯನ ಮಾಡಿದ್ದನು. ಅವನು ಧರ್ಮದ ಪರವಾಗಿದ್ದನು. ಅವನ ನಡೆ ನುಡಿ ವರ್ತನೆ ಅತ್ಯುತ್ತಮವಾಗಿತ್ತು. ಒಂದು ಬಾರಿ ಅವನಿಗೆ ತಾನು ಪುಣ್ಯಕ್ಷೇತ್ರಗಳ ಯಾತ್ರೆ ಮಾಡಬೇಕು ಎಂದು ಭಾಸವಾಯಿತು. ಅವನು ಕೂಡಲೇ ತೀರ್ಥಯಾತ್ರೆ ಮಾಡಲು ಹೊರಟನು. ಶ್ರೀಶೈಲದಿಂದ ಹೊರಟು ಕಾಳಹಸ್ತಿ, ಸಿಂಹಾದ್ರಿ ಮುಂತಾದ ಸ್ಥಳಗಳನ್ನು ಸಂದರ್ಶಿಸಿ ಒಂದು ಸಾಯಂಕಾಲ ಗೋದಾವರಿ ನದಿ ತೀರಕ್ಕೆ ಬಂದನು. ಅವನು ಮಹಾನ್ ವಿದ್ವಾಂಸ, ತನ್ನ ಇಂದ್ರಿಯಗಳ ಬಗ್ಗೆ ನಿಗ್ರಹ ಹೊಂದಿದ್ದನು. ಅವನು ಅಂತಹ ಅಂತಹ ಅವನು ರಾತ್ರಿ ವೇಳೆ ಗೋದಾವರಿ ನದಿಯ ತೀರ ಬಂದು ತಲುಪಿದನು. ಆಗ ಕತ್ತಲಿನ ಸಮಯ. ಅಲ್ಲಿನ ದೊಡ್ಡ ಪುರಾತನ ಅಶ್ವತ್ಥ ವೃಕ್ಷ ಇತ್ತು. ಆ ಮರದಲ್ಲಿ ಮೂವರು ಬ್ರಹ್ಮರಾಕ್ಷಸರು ವಾಸ ಮಾಡುತ್ತಿದ್ದರು. ನಿಜ ಹೇಳಬೇಕೆಂದರೆ ಅವರು ಪಿಶಾಚಿಗಳು. ಅವರ ಮುಖಗಳು ನೋಡಲು ಅಸಹ್ಯ ವಿಕಾರದಿಂದ ಇತ್ತು. ಪಿಶಾಚಿಗಳ ನಕ್ಕರೆ ಜೋರಾಗಿ ಸಿಡಿಲು ಗುಡುಗು ಭೂಮಿಗೆ ಅಪ್ಪಳಿಸಿದಂತೆ ಭಾಸವಾಗುತ್ತಿತ್ತು. ಅವರ ತಲೆ ಕೂದಲು ಅತ್ಯಂತ ಉದ್ದ ಭೂಮಿಗೆ ತಾಕಿದಂತೆ ಇರುತ್ತಿತ್ತು. ಕಣ್ಣುಗಳು ಕೆಂಪಗೆ ಕೆಂಡದ ಉಂಡೆಗಳಂತೆ ಕಾಣಿಸುತ್ತಿತ್ತು. ಕಾಲುಗಳು ದೇಹಕ್ಕೆ ಹಿಮ್ಮುಖವಾಗಿ ಇತ್ತು. ಮನುಷ್ಯರು ಆ ಮರದ ಬಳಿ ಸುಳಿಯಲು ಭಯಭೀತರಾಗುತ್ತಿದ್ದರು. ಶರೀರದ ಬಣ್ಣ ಕಡುಕಪ್ಪು. ಜನರು ಈ ಮರಗಳ ಸಮೀಪ ಸಹ ಸುಳಿಯುತ್ತಿರಲಿಲ್ಲ. ಬಾಯಿಯಲ್ಲಿ ಇರುವ ಹಲ್ಲುಗಳು ಕೋರೆಯಾಗಿ ಹೊರಗೆ ಚಾಚಿ ನಡುಕ ಹುಟ್ಟಿಸುತ್ತಿತ್ತು. ಅಂತಹ ಮರದ ಬಳಿಗೆ ಬ್ರಾಹ್ಮಣ ದುರಾದೃಷ್ಟವಶಾತ್ ಬಂದನು. ಅವನಿಗೆ ಬ್ರಹ್ಮರಾಕ್ಷಸರ ಬಗ್ಗೆ ಅರಿವು ಇರಲಿಲ್ಲ. ಮನುಷ್ಯ ತಮ್ಮ ಸಮೀಪ ಬರುತ್ತಿರುವುದನ್ನು ಕಂಡು ಪಿಶಾಚಿಗಳು ಆನಂದದಿಂದ ನಲಿದಾಡಿದರು. ತಮಗೆ ಪೀಡಿಸಲು ಬಂದ ತಮಗೆ ಪೀಡಿಸಲು ಒಂದು ಆಟದ ವಸ್ತು ದೊರಕಿತು ಎಂದು ಸಂಭ್ರಮಪಟ್ಟರು. ಪಾಪ ಬ್ರಾಹ್ಮಣ ಬ್ರಹ್ಮರಾಕ್ಷಸರನ್ನು ಕಂಡು ಭಯಭೀತನಾದನು. ಅವನಿಗೆ ದಿಕ್ಕು ತೋಚಲಿಲ್ಲ. ಬ್ರಾಹ್ಮಣ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ನಾಗಾಲೋಟದಿಂದ ಓಡತೊಡಗಿದನು. ಪಿಶಾಚಿಗಳು ಅವನ ಹಿಂದೆ ಬಿದ್ದರು. ಬ್ರಾಹ್ಮಣನ ಬಾಯಿಯಿಂದ ಗಾಯತ್ರಿ ಜಪ. ಅವನು ಹಿಂದೆ ತಿರುಗಿ ನೋಡಲಿಲ್ಲ. ಪಿಶಾಚಿಗಳು ಅಟ್ಟಿಸಿಕೊಂಡು ಬರುತ್ತಿದ್ದವು. ಬ್ರಾಹ್ಮಣನಿಗೆ ಅರಿವಿಲ್ಲದೆ ಬಾಯಿಂದ ಹರಿಹರ ದೇವಾದಿಗಳಲ್ಲಿ ಪ್ರಾರ್ಥನೆ. ಬ್ರಾಹ್ಮಣ ಓಡೋಡಿ ಆಯಾಸ ಬಳಲಿಕೆಯಿಂದ ಒಂದು ಕಡೆ ನಿಂತನು. ಅವನು ಹಿಂದೆ ತಿರುಗಿ ಭಗವಂತನ ಪ್ರಾರ್ಥನೆ ಮಾಡುತ್ತಾ ಈ ರೀತಿ ಹೇಳಿದನು: ದೇವಾದಿದೇವನೇ ಶಿವ ವಿಷ್ಣು, ನೀವು ಸಕಲ ಜಗತ್ತನ್ನು ಕಾಪಾಡುವ ತಂದೆ. ನನ್ನ ಹಿಂದೆ ಪಿಶಾಚಿಗಳು ಬಿದ್ದಿದ್ದಾರೆ. ನನಗೆ ಪ್ರಾಣ ಭಯ ಕಾಡುತ್ತಿದೆ. ನೀವು ಹೇಗಾದರೂ ಮಾಡಿ ನನ್ನನ್ನು ಪಿಶಾಚಿಗಳ ಬಾಯಿಯಿಂದ ಕಾಪಾಡಿ. ನಾನು ಜೀವ ಭಯದಿಂದ ಒದ್ದಾಡುತ್ತಿದ್ದೇನೆ. ನನಗೆ ದಾರಿ ತೋರಿಸಿ. ಬ್ರಾಹ್ಮಣ ಅನುರುಣಿಸುತ್ತಾ ಹರಿಹರನ ಧ್ಯಾನ ಮಾಡುತ್ತಿದ್ದನು. ಭಗವಂತನ ನಾಮಸ್ಮರಣೆಯಿಂದ ಮಾಡಿದ ಸಕಲ ಪಾಪಗಳು ನಾಶವಾಗುತ್ತವೆ, ಬದುಕಿನಲ್ಲಿ ಮುಕ್ತಿ ದೊರೆಯುತ್ತದೆ ಎನ್ನುವುದು ವಾಡಿಕೆ. ಬ್ರಾಹ್ಮಣ ದೇವರಲ್ಲಿ ತನ್ನ ಭಕ್ತಿಯನ್ನು ತೋರಿಸುತ್ತಾ ಜಪಿಸುತ್ತಿದ್ದನು. ಈ ಪ್ರಾರ್ಥನೆ ಬ್ರಹ್ಮರಾಕ್ಷಸರ ಕಿವಿಗೂ ಬಿತ್ತು. ದೇವರ ನಾಮಸ್ಮರಣೆಯಿಂದ ಪಿಶಾಚಿಗಳಿಗೆ ಹಿಂದಿನ ಜನ್ಮದ ಸ್ಮೃತಿ ಉಂಟಾಯಿತು. ತಮ್ಮ ಪಿಶಾಚಿ ರೂಪ ಕಳೆದು ಮಾನವ ಜನ್ಮ ಪ್ರಾಪ್ತಿಯಾಯಿತು. ಮೂರು ಬ್ರಹ್ಮ ರಾಕ್ಷಸರಲ್ಲಿ ಒಬ್ಬ ಈ ರೀತಿ ಒಬ್ಬ ಬ್ರಾಹ್ಮಣನ ಕಡೆಗೆ ಹೇಳಿ ಈ ರೀತಿ ಹೇಳಿದನು: ಬ್ರಾಹ್ಮಣನೇ, ನಿನ್ನ ಭಯವನ್ನು ಬಿಟ್ಟು ಮುಕ್ತನಾಗು. ನಾವು ನಿನಗೆ ಯಾವ ರೀತಿಯ ಕಾಟವನ್ನೂ ಕೊಡುವುದಿಲ್ಲ. ನಿನ್ನ ಪ್ರಾರ್ಥನೆ ಮತ್ತು ಭಗವಂತನ ಸ್ಮರಣೆಯಿಂದ ನಾವು ಪಿಶಾಚಿ ಜನ್ಮದಿಂದ ಮುಕ್ತರಾಗಿದ್ದೇವೆ. ನಿನ್ನಿಂದ ನಾವು ಧನ್ಯರಾಗಿದ್ದೇವೆ. ಪಿಶಾಚಿ ಮಾತುಗಳನ್ನು ಕೇಳಿ ಬ್ರಾಹ್ಮಣನಿಗೆ ಉಸಿರು ಬಂದಂತಾಯಿತು. ಅವನು ನಿಟ್ಟುಸಿರು ಬಿಟ್ಟು ಹಿಂದಿನ ಜನ್ಮದಲ್ಲಿ ಬ್ರಹ್ಮರಾಕ್ಷಸರ ರೂಪದಿಲ್ಲ ರೂಪದಲ್ಲಿದ್ದ ವ್ಯಕ್ತಿಗಳ ಕಡೆ ತಿರುಗಿದನು. ಅವನು ಬ್ರಹ್ಮರಾಕ್ಷಸರನ್ನು ಕುರಿತು ಈ ರೀತಿ ಕೇಳಿದನು. ನೀವು ಬ್ರಹ್ಮರಾಕ್ಷಸರಾಗಿ ಬದಲಾಗಲು ಕಾರಣವೇನು? ನಿಮ್ಮ ಪೂರ್ವ ಜನ್ಮದ ವಿವರಣಗಳನ್ನು ಹೇಳಿ. ಬ್ರಾಹ್ಮಣನ ಮಾತುಗಳನ್ನು ಕೇಳಿ ಬ್ರಹ್ಮರಾಕ್ಷಸರಾಗಿದ್ದ ಮನುಷ್ಯರು ತಮ್ಮ ಕತೆ ಹೇಳಲು ಪ್ರಾರಂಭಿಸಿದರು. ಬ್ರಾಹ್ಮಣ ನಿರ್ಭಯವಾಗಿ ಅವರ ಮುಂದೆ ನಿಂತು ಕತೆಯನ್ನು ಕೇಳಿಸಿಕೊಳ್ಳತೊಡಗಿದನು. ಅಯ್ಯ ವಿಪ್ರನೇ, ಹಿಂದಿನ ಜನ್ಮದಲ್ಲಿ ನಾನು ಒಂದು ಹಳ್ಳಿಯಲ್ಲಿ ನಿನ್ನ ಹಾಗೆ ಬ್ರಾಹ್ಮಣನಾಗಿ ಜನಿಸಿ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದೆ. ನನಗೆ ವಿಪರೀತ ಹಣದ ಮೋಹ. ನನ್ನ ಬಳಿ ಕೆಲಸ ಮಾಡಿಸಿಕೊಳ್ಳುವ ಸಲುವಾಗಿ ಬರುವ ಜನರಿಂದ ಅಪಾರ ಹಣ ಕಿತ್ತು ಶ್ರೀಮಂತನಾಗಿದ್ದೆ. ನನಗೆ ಭ್ರಷ್ಟಾಚಾರ ಮಾಡುವುದು ಎಂದರೆ ಬಹಳ ಇಷ್ಟ. ನನ್ನ ಕುಲಬಾಂಧವ ಬ್ರಾಹ್ಮಣರು ನನ್ನ ಬಳಿಗೆ ಕೆಲಸ ಮಾಡಿಸಿಕೊಳ್ಳಲು ಬಂದರೂ ಸಹ ನಾನು ಲಂಚದ ರೂಪದಲ್ಲಿ ಹಣವನ್ನು ಕಿತ್ತು ತಿನ್ನುತ್ತಿದ್ದೆ. ಪಾಪದ ಹಣ ನಮ್ಮನ್ನು ನರಕಕ್ಕೆ ತಳ್ಳುತ್ತದೆ ಎನ್ನುವ ಅರಿವು ನನಗೆ ಇತ್ತು. ನನ್ನ ಪಿತೃಗಳ ಸಹ ಪಾಪಕೂಪದಲ್ಲಿ ಬೀಳುತ್ತಾರೆ ಎನ್ನುವ ಭಯ ನನಗೆ ಇರಲಿಲ್ಲ. ನಾನು ಹಣದ ಬಗ್ಗೆ ವ್ಯಾಮೋಹಿಯಾಗಿ ಎಲ್ಲರಿಗೂ ನನ್ನ ವೃತ್ತಿಯನ್ನು ಅಡ್ಡವಾಗಿ ಇಟ್ಟುಕೊಂಡು ಹಣ ಮಾಡುವುದು ನನ್ನ ಕೆಲಸವಾಗಿತ್ತು. ಹೀಗೆ ಹಣ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದೆ. ನನ್ನ ಬಳಿ ಅಪಾರ ಹಣ ಇತ್ತು. ಆದರೆ ನಾನು ಅತ್ಯಂತ ಜಿಪುಣ ಕೃಪಣ. ಒಂದು ಚಿಕ್ಕಾಸು ಸಹ ದಾನ ಮಾಡುತ್ತಿರಲಿಲ್ಲ. ದಾನ ಧರ್ಮಗಳ ಬಗ್ಗೆ ಎಂದೂ ನಾನು ಗೌರವ ತೋರಲಿಲ್ಲ. ಕಾಲಕ್ರಮೇಣ ನನಗೆ ವಯಸ್ಸು ಮೇಲೆ ಬಿದ್ದು ವೃದ್ಧಾಪ್ಯಕ್ಕೆ ಕಾಲಿಟ್ಟು ಸಾಯುವ ಮೊದಲು ಅಪಾರ ಯಾತನೆ, ನೋವು, ಸಂಕಟ ಅನುಭವಿಸಿ ಜೀವ ಕಳೆದುಕೊಂಡೆ. ನಾನು ಮಾಡಿದ ಪಾಪ ದುಷ್ಕೃತ್ಯಗಳಿಂದ ನರಕವಾಸಿಯಾದೆ. ನನಗೆ ಯಮಕಿಂಕರರು ಅನೇಕ ರೀತಿ ಕಷ್ಟ ಕೋಟಲೆಗಳನ್ನು ನೀಡಿ ಬ್ರಹ್ಮರಾಕ್ಷಸನ ಜನ್ಮ ಕೊಟ್ಟು ಭೂಮಿಗೆ ಕಳುಹಿಸಿದರು. ನಿನ್ನ ದರ್ಶನ ಭಾಗ್ಯದಿಂದ ನನಗೆ ನನ್ನ ಪೂರ್ವ ಜನ್ಮದ ನೆನಪುಗಳು ಬಂದಿವೆ. ಆದರೆ ನನ್ನ ಘೋರವಾದ ರೂಪ ಮಾತ್ರ ಉಳಿದಿದೆ. ಈ ರೂಪವನ್ನು ಕಳೆದುಕೊಂಡು ಪುನಃ ನನ್ನ ರೂಪ ಪಡೆದುಕೊಳ್ಳಲು ನೀನು ನನಗೆ ನನಗೆ ದಾರಿ ತೋರಬೇಕು. ಈ ರೀತಿ ಒಬ್ಬ ಬ್ರಹ್ಮರಾಕ್ಷಸನು ಬ್ರಾಹ್ಮಣನನ್ನು ಪರಿಪರಿಯಾಗಿ ಬೇಡಿಕೊಂಡನು. ಮೊದಲನೆಯ ಬ್ರಹ್ಮರಾಕ್ಷಸ ತನ್ನ ಮಾತುಗಳನ್ನು ಮುಗಿಸಿದ ನಂತರ ಎರಡನೆಯ ಬ್ರಹ್ಮರಾಕ್ಷಸ ತನ್ನ ದುಃಖವನ್ನು ಹೇಳಿಕೊಳ್ಳಲು ಪ್ರಾರಂಭಿಸಿದನು. ಬ್ರಾಹ್ಮಣನೇ, ನನ್ನ ಕಥೆ ಮೊದಲನೆಯ ವ್ಯಕ್ತಿಗಿಂತ ಭಿನ್ನವಾಗಿಲ್ಲ. ನಾನೂ ಸಹ ಜಾತಿಯಿಂದ ಬ್ರಾಹ್ಮಣ. ಹಿಂದಿನ ಜನ್ಮದಲ್ಲಿ ನಾನೂ ಬ್ರಾಹ್ಮಣನಾಗಿ ಜನಿಸಿದ್ದರೂ ಸಹ ನನ್ನ ತಂದೆ ತಾಯಂದಿರನ್ನು ಸುಖವಾಗಿ ಸಂತೋಷವಾಗಿ ಇರಲು ಬಿಡಲಿಲ್ಲ. ಬಂಧು ಬಾಂಧವರನ್ನು ಪ್ರೀತಿಯಿಂದ ಆದರಿಸಿ ಅಕ್ಕರೆ ವಾತ್ಸಲ್ಯದಿಂದ ಮಾತನಾಡಲಿಲ್ಲ. ಅತಿಥಿಗಳನ್ನು ಗೌರವಿಸಲಿಲ್ಲ. ಸಕಲ ಪಾಪಗಳನ್ನು ಮಾಡಿದೆ. ತಂದೆ ತಾಯಿಗಳಿಗೆ ಊಟ ಹಾಕಲಿಲ್ಲ. ಹೀಗಾಗಿ ನಾನು ಪಾಪಕೂಪದಲ್ಲಿ ಮುಳುಗಿರುವೆ. ಕಾಲಕ್ರಮೇಣ ನಾನು ಸತ್ತು ಯಮಲೋಕಕ್ಕೆ ಹೋದೆ. ಅಲ್ಲಿ ನನಗೆ ನರಕ ಕಾಯುತ್ತಿತ್ತು. ಅನೇಕ ರೀತಿಯ ಚಿತ್ರಹಿಂಸೆ ಅನುಭವಿಸಿದೆ. ಈಗ ನಾನು ಬ್ರಹ್ಮರಾಕ್ಷಸನ ರೂಪ ತಾಳಿರುವೆ. ನಿನ್ನ ದರ್ಶನ ಭಾಗ್ಯದಿಂದ ಪುನಃ ನನಗೆ ನನ್ನ ಹಿಂದಿನ ಜನ್ಮದ ನೆನಪು ಜ್ಞಾಪಕ ಬಂದಿತು. ನನಗೆ ಮುಕ್ತಿ ಕೊಡು, ಪಾಪಿ ಜನ್ಮದಿಂದ ನನ್ನನ್ನು ಪಾರು ಮಾಡು, ನನಗೆ ಸದ್ಗತಿ ನೀಡು. ಈ ರೀತಿ ಎರಡನೆಯ ಬ್ರಹ್ಮರಾಕ್ಷಸ ಬ್ರಾಹ್ಮಣನನ್ನು ಪರಿಪರಿಯಾಗಿ ಬೇಡಿಕೊಂಡನು. ಈಗ ಮೂರನೆಯ ರಾಕ್ಷಸನ ಸರದಿ. ಬ್ರಾಹ್ಮಣನೇ, ನಾನೂ ಸಹ ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಜನಿಸಿದ್ದೆ. ನನ್ನ ಜನ್ಮ ಹಳ್ಳಿಯಲ್ಲಿ ಆಗಿತ್ತು. ನಾನು ಒಂದು ವಿಷ್ಣುವಿನ ದೇವಾಲಯದಲ್ಲಿ ಅರ್ಚಕನಾಗಿ ಸೇವೆ ಮಾಡುತ್ತಿದ್ದೆ. ಹೆಸರಿಗೆ ಸೇವಕ, ಆದರೆ ಮಾಡುತ್ತಿದ್ದ ಕೆಲಸಗಳು ಪಾಪದಿಂದ ಕೂಡಿತ್ತು. ನಾನು ನೇಮನಿಷ್ಠೆಗಳಿಂದ ಭಗವಂತನ ನಾಮಸ್ಮರಣೆ ಪ್ರಾರ್ಥನೆ ಮಾಡುತ್ತಿರಲಿಲ್ಲ. ದೇವರ ಪೂಜೆಗೆ ತಂದುಕೊಡುತ್ತಿದ್ದ ಹಣ್ಣು ಹಂಪಲು ಹೂವು ತೆಂಗಿನಕಾಯಿಗಳನ್ನು ನಾನು ದೇವರಿಗೆ ನೈವೇದ್ಯ ಮಾಡುತ್ತಿರಲಿಲ್ಲ. ನನ್ನ ಸ್ವಂತ ಸೇವೆಗೆ ಉಪಯೋಗಿಸಿ ಭಕ್ತರಿಗೆ ಮೋಸ ಮಾಡುತ್ತಿದ್ದೆ. ಮಂಗಳಾರತಿ ನೈವೇದ್ಯ ಮಾಡಿದಂತೆ ನಟಿಸಿ ಭಕ್ತರಿಗೆ ನೀಡುತ್ತಿದ್ದೆ. ಹೀಗೆ ಹತ್ತು ಹಲವು ಪಾಪಗಳನ್ನು ಮಾಡುತ್ತಿದ್ದೆ. ನಾನು ಜೀವ ಕಳೆದುಕೊಂಡ ನಂತರ ಯಮಲೋಕಕ್ಕೆ ಬಂದಿರುವೆ. ಅಲ್ಲಿ ನನಗೆ ಹಲವಾರು ಬಗೆಯ ಹಿಂಸೆಗಳನ್ನು ನೀಡಿ ಪುನಃ ಬ್ರಹ್ಮರಾಕ್ಷಸನ ರೂಪದಲ್ಲಿ ಭೂಮಿಗೆ ತಳ್ಳಲಾಗಿದೆ. ನನಗೆ ಈ ಬ್ರಹ್ಮರಾಕ್ಷಸನ ರೂಪ ಸಾಕು. ದಯವಿಟ್ಟು ನನ್ನ ಸ್ನೇಹಿತರ ಜೊತೆಗೆ ನನ್ನನ್ನೂ ಸಹ ಪಾಪಮುಕ್ತನನ್ನಾಗಿ ಮಾಡು ಎಂದು ಬೇಡಿಕೊಂಡನು. ಬ್ರಾಹ್ಮಣನಿಗೆ ಮೂರು ಜನ ಬ್ರಹ್ಮರಾಕ್ಷಸರು ಹೇಳಿದ ಮಾತುಗಳನ್ನು ಕೇಳಿ ಕನಿಕರ ಉಂಟಾಯಿತು. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳಿಂದ ಉಂಟಾದ ಕಷ್ಟ ನಷ್ಟಗಳನ್ನು ನೋವುಗಳನ್ನು ನಿವಾರಿಸಲು ನಿಶ್ಚಯಿಸಿದನು. ಬ್ರಹ್ಮರಾಕ್ಷಸರೇ, ನೀವು ಚಿಂತಿಸಬೇಡಿ. ನಿಮ್ಮ ಕಷ್ಟಗಳು ನನ್ನ ಅರಿವಿಗೆ ಬಂದಿದೆ. ನಾನು ನಿಮ್ಮನ್ನು ಬ್ರಹ್ಮರಾಕ್ಷಸರ ರೂಪದಿಂದ ಪಾರು ಮಾಡುವೆ. ನೀವು ಹೆದರಬೇಡಿ. ಮನುಷ್ಯ ಸದಾಕಾಲ ಒಳ್ಳೆಯ ಸಂಗತಿಗಳ ಕಡೆಗೆ ಗಮನ ಹರಿಸಬೇಕು, ಆಗಲೇ ಮೋಕ್ಷ ದೊರಕುವುದು. ನೀವು ನನ್ನ ಜೊತೆ ಬನ್ನಿ, ನಿಮ್ಮನ್ನು ನಿಮ್ಮ ಪಾಪಗಳಿಂದ ಪಾರು ಮಾಡುವೆನು. ಈ ರೀತಿ ಹೇಳಿದ ಬ್ರಾಹ್ಮಣ ಮೂರು ಜನ ಬ್ರಹ್ಮರಾಕ್ಷಸರನ್ನು ತನ್ನ ಜೊತೆಗೆ ಕರೆದುಕೊಂಡು ಹೊರಟನು. ಜೀವನದಿ ಕಾವೇರಿ. ಕಾರ್ತಿಕ ಮಾಸ ಪ್ರಾರಂಭವಾಯಿತು. ಬ್ರಾಹ್ಮಣನು ತನ್ನ ಜೊತೆ ಕರೆತಿಂದಿ ಕರೆತಂದಿದ್ದ ಮೂರು ಜನ ಬ್ರಹ್ಮರಾಕ್ಷಸರನ್ನು ನದಿ ತೀರಕ್ಕೆ ಕರೆದುಕೊಂಡು ಬಂದನು. ಕಾವೇರಿ ನದಿಯಲ್ಲಿ ಬ್ರಹ್ಮರಾಕ್ಷಸರು ಸ್ನಾನ ಮಾಡಬಾರದು ಎನ್ನುವ ನಿಯಮ ಉಂಟು. ಹೀಗಾಗಿ ಬ್ರಹ್ಮರಾಕ್ಷಸರ ಪರವಾಗಿ ಬ್ರಾಹ್ಮಣನು ಭಕ್ತಿ ಶ್ರದ್ಧೆಯಿಂದ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿದನು. ಬ್ರಾಹ್ಮಣನು ಸಂಕಲ್ಪ ಮಾಡಿ ಕಾರ್ತೀಕ ಮಾಸದ ಫಲವನ್ನು ಬ್ರಹ್ಮರಾಕ್ಷಸರಿಗೆ ಧಾರೆ ಎರೆದನು. ರಾಕ್ಷಸರಿಗೆ ಹಿಂದಿನ ಬ್ರಾಹ್ಮಣ ರೂಪ ಲಭಿಸಿತು. ಅವರು ಬ್ರಾಹ್ಮಣನಿಗೆ ವಂದಿಸಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಸಶರೀರ ರೂಪದಲ್ಲಿ ವಿಷ್ಣುವಿನ ಸಾನ್ನಿಧ್ಯಕ್ಕೆ ಸೇರಿಕೊಂಡರು. ವಸಿಷ್ಠ ಮುನಿಗಳು ಜನಕರಾಜನನ್ನು ಕುರಿತು ಈ ರೀತಿ ಹೇಳಿದರು. ಮಹಾರಾಜ, ಕಾರ್ತಿಕ ಮಾಸದ ಸ್ನಾನ ವ್ರತವನ್ನು ಆಚರಿಸಿದ ಪಾಪಿಗಳು ಹರಿಹರನ ಸನಿಹ ಹರಿಹರನ ಸನಿಹಕ್ಕೆ ಹತ್ತಿರ ಆಗುತ್ತಾರೆ. ಅವರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ. ಈ ಕಥೆಯಿಂದ ನಿನಗೆ ಅರ್ಥವಾಯಿತು ಅಲ್ಲವೇ? ಅಶ್ವಮೇಧ ಯಾಗ ಪುಣ್ಯ ಮಾಡಿದ ಅಶ್ವಯಾಗ ಅಶ್ವಯಾಗ ಮಾಡಿದ ಪುಣ್ಯ ಲಭಿಸುವುದು. ಆ ಸಮಯದಲ್ಲಿ ವಿಷ್ಣುವಿನ ಧ್ಯಾನ ಮಾಡಿದರೆ ಸಾಕು, ಹರಿಹರನ ಸಾಯುಜ್ಯ ಪಡೆಯಬಹುದು. ಕಾರ್ತಿಕ ಸ್ನಾನವನ್ನು ಸ್ತ್ರೀ ಪುರುಷರು, ದೀನ ದಲಿತ, ಬಡವ ಶ್ರೀಮಂತ ಎನ್ನುವ ಭೇದ ಇಲ್ಲದೆ ಮಾಡಬಹುದು. ವ್ರತದ ಬಗ್ಗೆ ಅಸಡ್ಡೆ ಹೀನಾಯ ಮಾಡುವ ವ್ಯಕ್ತಿಗಳಿಗೆ ಕಷ್ಟ ಕೋಟಲೆಗಳು ಉಂಟಾಗುತ್ತವೆ. ಅದೇ ರೀತಿ ಕೆಟ್ಟ ಜನ್ಮಗಳನ್ನು ತಾಳಿ ಸಂಕಷ್ಟಕ್ಕೆ ಒಳಗಾಗುವರು. ನೀನೂ ಸಹ ಈ ವ್ರತವನ್ನು ಅನುಸರಿಸಿ ಆಚರಿಸು ಎಂದು ಹೇಳಿದರೆಂಬಲ್ಲಿಗೆ ಮೂರನೆಯ ಅಧ್ಯಾಯ ಮುಗಿಯಿತು.